ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವೀಕ್ಷಕ ಬಂಧುಗಳಿಗೆ ಗಣರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೀಗ ಸುದ್ದಿಯನ್ನ ನೋಡೋಣ. ಕೇಂದ್ರ ಸರ್ಕಾರ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮಶ್ರೀ ಪ್ರ- ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಒಟ್ಟು ಮೂವತ್ನಾಲ್ಕು ಜನರಿಗೆ ಈ ಪ್ರಶಸ್ತಿ ದೊರೀತಾ ಇದ್ದು, ಅದರಲ್ಲಿ ಇಬ್ಬರು ನಮ್ಮ ಕರ್ನಾಟಕದ ಮೂಲದವರು ಅನ್ನೋದು ಕರ್ನಾಟಕದ ಹೆಮ್ಮೆ. ಈ ಬಾರಿ ಇಬ್ಬರು ಯಾರ್ಯಾರು ಅಂತ ನೋಡೋದಾದ್ರೆ, ಮೈಸೂರಿನ Somanna ಅನ್ನೋಂಥವ್ರು ಬುಡಕಟ್ಟು ಸಮಾಜಕ್ಕೆ ಸಹಾಯ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಅವರನ್ನ ಗುರುತಿಸಲಾಗಿದೆ. ಜೊತೆಗೆ ಮತ್ತೊಬ್ಬ ವೈದ್ಯೆ Prema Dhanraj ಅನ್ನುವಂಥವ್ರು. Prema Dhanraj ಅವರು ಈವರೆಗೂ ಕೂಡ ಸುಮಾರು ಇಪ್ಪತ್ತೈದು ಸಾವಿರ ಉಚಿತ ಪ್ಲಾಸ್ಟಿಕ್ ಸರ್ಜರಿಗಳನ್ನ ಮಾಡಿದ್ದಾರಂತೆ. ಅಂದ್ರೆ ಸುಟ್ಟು ಗಾಯಗಳಾದಂತಹ ಪೇಷಂಟ್ಸ್ ಅನ್ನ ಗುರುತಿಸಿ ಅವರಿಗೆ ಫ್ರೀ ಆಗಿ ಆಪರೇಷನ್ಸ್ ಮಾಡಿದ್ದಾರಂತೆ. ಹೀಗಾಗಿ ಇವರನ್ನು ಕೂಡ ಗುರುತಿಸಿ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿರುವಂತದ್ದು. ಬನ್ನಿ, ಹಾಗಾದ್ರೆ ಅವರ ಮಾಡಿದಂತಹ ಸಾಧನೆ ಯಾವುದು, ಅವ್ರು ನಡೆದಂತಹ ಹಾದಿ ಯಾವ ರೀತಿ ಇತ್ತು ನೋಡೋಣ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮ ಪ್ರಶಸ್ತಿಗಳನ್ನ ಕೇಂದ್ರ ಸರ್ಕಾರ ಪ್ರಕಟಿಸಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮೂವತ್ನಾಲ್ಕು ಸಾಧಕರಿಗೆ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇನ್ನು ಈ ಪೈಕಿ ಕರ್ನಾಟಕದ ಇಬ್ಬರಿಗೆ ಪದ್ಮಶ್ರೀ ಪ್ರಶಸ್ತಿ ಒಲಿದಿದೆ. ಇಪ್ಪತ್ತೈದು ಸಾವಿರ ಜನರಿಗೆ ಉಚಿತ ಪ್ಲಾಸ್ಟಿಕ್ ಸರ್ಜರಿಯನ್ನ Prema Dhanraj ಅವರು ಹಾಗೂ Jenu Kuruba Somanna ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. Jenu Kuruba Somanna ನ ಸಾಧನೆ ಏನು ಅಂತ ನೋಡೋದಾದ್ರೆ, ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕು ಮೊತ್ತಹಾಡಿಯ ಮೂಲದವರಾದ ಅರವತ್ತಾರು ವರ್ಷದ Somanna Jenu Kuruba ಬುಡಕಟ್ಟು ಸಮುದಾಯದ ಹಕ್ಕುಗಳಿಗಾಗಿ ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಅರಣ್ಯ ಪ್ರದೇಶಗಳಲ್ಲಿ ವಾಸಿಸುವ ಬುಡಕಟ್ಟು ಸಮುದಾಯಗಳ ಜನರ ರಕ್ಷಣೆ ಹಾಗೂ ಸುರಕ್ಷತೆ ಬಗ್ಗೆ ಇವರು ನಿರಂತರವಾಗಿ ಸರ್ಕಾರದ ಗಮನ ಸೆಳೆಯುತ್ತಾ ಬಂದಿದ್ದಾರೆ. Prema Dhanraj ಅವರ ಬಗ್ಗೆ ಹೇಳೋದಾದ್ರೆ, Prema Dhanraj ಅವರು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದು, ಇವರು ಅಗ್ನಿರಕ್ಷಾ ಎಂಬ ಸರ್ಕಾರೇತರ ಸಂಸ್ಥೆಯ ಮೂಲಕ ಸುಟ್ಟ ಗಾಯಗಳಿಗೆ ತುತ್ತಾದಂತಹ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮಂದಿಗೆ ಉಚಿತ ಚಿಕಿತ್ಸೆಯನ್ನ ನೀಡಿದ್ದಾರೆ. ಪ್ಲಾಸ್ಟಿಕ್ ಸರ್ಜರಿ ಕುರಿತು ಮೂರು ಪುಸ್ತಕಗಳನ್ನ ಬರೆದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ Prema Dhanraj ಅವರಿಗೆ ಎಂಟು ವರ್ಷವಾಗಿದ್ದಾಗ ಬೆಂಗಳೂರಿನಲ್ಲಿ ಮನೆಯ ಅಗ್ನಿ ದುರಂತದಲ್ಲಿ ಶೇಕಡ ಐವತ್ತರಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ರು. ಇನ್ನು ಈ ರೀತಿ ಬದುಕುಳಿದಿರುವ ಇವರು ಬಾಲ್ಯದಲ್ಲಿ ಹದಿನಾಲ್ಕಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಮನೆಯ ಅಡುಗೆ ಮನೆಯಲ್ಲಿ ಆಟವಾಡುವ ವೇಳೆ ಸ್ಟವ್ ಸಿಡಿದು ಅವರ ಮುಖ, ಕುತ್ತಿಗೆ ಹಾಗೂ ದೇಹ ಸಂಪೂರ್ಣವಾಗಿ ಸುಟ್ಟು ಹೋಗಿತ್ತು. ಅಸಾಧ್ಯ ನೋವಿನ ನಡುವೆಯೂ ಅವರು ತಮ್ಮ ಬದುಕಿನ ಹೋರಾಟವನ್ನ ಬಿಟ್ಟಿರ್ಲಿಲ್ಲ. ಶೇಕಡ ಐವತ್ತರಷ್ಟು ಸುಟ್ಟ ಗಾಯಗಳಾಗಿದ್ದ ಪ್ರೇಮ ಬದುಕುವುದೇ ಅನುಮಾನ ಅಂತ ವೈದ್ಯರು ತಿಳಿಸಿದ್ರು. ಆದರೂ ಕೂಡ ಛಲ ಬಿಡದೆ ಈ ದಿಟ್ಟ ಮಹಿಳೆ ಬದುಕಿ ತೋರಿಸಿದ್ದಾರೆ. ಇನ್ನು ಅಂದಾಜು ಒಂದು ತಿಂಗಳ ಚಿಕಿತ್ಸೆಯ ಬಳಿಕ ಪ್ರೇಮ ಅವರನ್ನ ಅವರ ತಂದೆ ಸಿ ಎಸ್ ಧನ್ರಾಜ್ ಹಾಗೂ ತಾಯಿ ರೋಸಿ ಧನ್ರಾಜ್ ತಮಿಳುನಾಡಿನ ವೆಲ್ಲೂರ್ನಲ್ಲಿರುವ ಕ್ರಿಶ್ಚಿಯನ್ ಮೆಡಿಕಲ್ ಕಾಲೇಜಿಗೆ ಚಿಕಿತ್ಸೆಗಾಗಿ ಸೇರಿಸಿದ್ರು. ಇದೀಗ ಇವರಿಬ್ಬರ ಸಾಧನೆಯನ್ನ ಗಮನಿಸಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ.
ಎಸ್, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.